ಹಾಯ್ ಫ್ರೆಂಡ್, ನಮಸ್ತೆ. ಸೂರ್ಯ ಚಾನೆಲ್ಗೆ ನಿಮ್ಮೆಲ್ಲರಿಗೂ ನಮಸ್ಕಾರ. ಇವತ್ತು ಹೊಸ ಸುದ್ದಿಯೊಂದಿಗೆ ನಿಮ್ಮ ಜೊತೆ ಬರ್ತಾ ಇದ್ದೀನಿ. ಇವತ್ತು ಏನಂತ ಏನಪ್ಪ ಅಂದರೆ, ಇವತ್ತು ಸರ್ಕಾರಿ ಶಾಲೆ ಆ, ಚಿತ್ತಾರಗೊಂಡಿರುವ ಅಂಥ ಆ, ಅದ್ಭುತವಾದ ಶಾಲೆಯನ್ನು ನಿಮ್ಮನ್ನು ತೋರಿಸ್ತಾ ಇದ್ದೀನಿ ಈ ಸ್ಟೋರಿಯಲ್ಲಿ. ಆ, ಎಂಥ ಖಾಸಗಿ ಶಾಲೆಗೂ ಶೆಡ್ ಹೊಡೆಯುವಂಥ ಆ, ಸರ್ಕಾರಿ ಶಾಲೆ ಈಗ ಈ- ಆ, ಅಗ್ದಿ ಇದು ಸುಂದರವಾಗಿ ಕಾಣ್ತಾ ಇದೆ. ಅಂಥ ಶಾಲೆಯನ್ನು ಆ, ಖಾಸಗಿ ಮಕ್ಕಳನ್ನು ಆ, ಸ್ವತಃ ಈ ಕಡೆ ಸೆಳೆಯುವಂಥ ಪ್ರಯತ್ನವನ್ನು ನಮ್ಮ ಆ, ಸರ್ಕಾರಿ ಶಾಲೆಯವರು ಮಾಡಿದ್ದಾರೆ. ಅಂಥ ಚಿತ್ತಾರ ಚಿತ್ತಾರದ ದೃಶ್ಯಗಳನ್ನು ಆ, ಅತ್- ಸ್ವಚ್ಛ ಸುಂದರವಾಗಿ ಬಿಡಿಸಿದ್ದಾರೆ. ಅಂಥ ಸರ್ಕಾರಿ ಶಾಲೆಯಲ್ಲಿ ಮಕ್ಕಳು ಈಗ ಆ, ಓದುತ್ತಿದ್ದಾರೆ. ಯ- ಅಂಥ ಎಂಥ ಖಾಸಗಿ ಶಾಲೆ ಶಾಲೆ ಆದ್ರೂ ಅಂಥ ಶಾಲೆಯಲ್ಲಿ ಆ, ನಮ್ಮ ಸರ್ಕಾರಿ ಶಾಲೆಯವರು ಮಾಡಿ ತೋರಿಸಿದ್ದಾರೆ ಅಂತ ನಿಮ್ಮ ಸ್ಟೋರಿಯನ್ನು ನಿಮ್ಮ ಮುಂದೆ ನೀಡ್ತಾ ಇದ್ದೀನಿ. ನೀವು ನೋಡಿ, ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದ ಬೆಲ್ ಬಟನ್ನು ಒತ್ತಿ.
ರಾಜ್ಯದ ಅನೇಕ ಕಡೆಗಳಲ್ಲಿ ವಿದ್ಯಾರ್ಥಿಗಳ ಕೊರತೆಯಿಂದ ಸರ್ಕಾರಿ ಕನ್ನಡ ಮಾಧ್ಯಮ ಶಾಲೆಗಳು ಮುಚ್ಚುವ ಹಂತ ತಲುಪುತ್ತಿದ್ದರೆ, ಅದಕ್ಕೆ ಅಪವಾದ ಎಂಬಂತೆ ಪಟ್ಟಣದ ಮೊದಲ ಶಾಲೆ, ನೂರ ಐವತ್ತೆರಡು ವರ್ಷಗಳಿಂದ ಸಾವಿರಾರು ಮಕ್ಕಳಿಗೆ ಅಕ್ಷರ ದಾಸೋಹ ಮಾಡುತ್ತಾ ಬಂದಿರುವ ಶತಮಾನದ ಶಾಲೆ ಎಂಬ ಹೆಗ್ಗಳಿಕೆ ಇರುವ ಪಟ್ಟಣದ ಮಧ್ಯಭಾಗದಲ್ಲಿ ಬರುವ ಸುಮಾರು ಒಂದುನೂರ ಎಂಬತ್ತು ವಿದ್ಯಾರ್ಥಿಗಳು, ಐದು ಶಿಕ್ಷಕರು, ಅಡುಗೆ ಸಹಾಯಕರು ಇರುವ ಸರ್ಕಾರಿ ಮಾದರಿ ಪ್ರಾಥಮಿಕ ಶಾಲೆ ನಂಬರ್ ಒನ್ ಶಾಲೆಯಲ್ಲಿ ಪ್ರತಿ ಗೋಡೆಯ ಮೇಲೆ ಮಕ್ಕಳನ್ನು ಆಕರ್ಷಿಸುವ ಸುಂದರ ಚಿತ್ರಕಲಾ ಸೌಂದರ್ಯ, ಶುದ್ಧ ಕುಡಿಯುವ ನೀರಿನ ವ್ಯವಸ್ಥೆಯಿಂದ ಹಿಡಿದು ಬಿಸಿ ಊಟದ ವ್ಯವಸ್ಥೆಯವರೆಗೂ ಶುಚಿತ್ವ ಕಾಪಾಡಲು ಹೆಚ್ಚು ಮಹತ್ವ ಕೊಟ್ಟಿರುವ ಶಾಲಾ ಸಿಬ್ಬಂದಿ ಖಾಸಗಿ ಶಾಲೆಯಲ್ಲಿ ಓದುತ್ತಿರುವ ಮಕ್ಕಳನ್ನು ಕೂಡ ಸರ್ಕಾರಿ ಶಾಲೆಯತ್ತ ಸೆಳೆಯುವ ಪ್ರಯತ್ನ ಮಾಡುತ್ತಾ ಇದೆ. ಈ ಶಾಲೆಗೆ ಹಾಕಿರುವ ನಾಮಫಲಕ ಮತ್ತು ಹೊರಾಂಗಣವನ್ನು ನೋಡಿದರೆ ಇದೇನು ಖಾಸಗಿ ಶಾಲೆನಾ ಎಂದು ಅನಿಸುವುದು. ಹಳೆಯದಾದ ಈ ಶಾಲೆಗೆ ಹೊಸ ರೂಪ ಕೊಟ್ಟ ಖಾಸಗಿ ಶಾಲೆಗೆ ಕಡಿಮೆ ಇಲ್ಲ ಎಂಬಂತೆ ಮಾಡಿದ್ದಾರೆ. ಶಾಲೆಗೆ ಶಿಕ್ಷಕರ ಹಾಜರಾತಿ ಬಯೋಮೆಟ್ರಿಕ್, ಪ್ರತಿಯೊಂದು ಕೋಣೆಗೆ ಫ್ಯಾನ್, ಗೋಡೆ ಸ್ವಾತಂತ್ರ್ಯ ಹೋರಾಟಗಾರರ, ಕವಿಗಳ, ವಿಜ್ಞಾನಿಗಳ, ನಲಿ ಕಲಿ ಮಕ್ಕಳ ಬೋಧನೆಗೆ ಅನುಕೂಲವಾಗುವ ಗೋಡೆ ಚಿತ್ರಗಳು, ಗೋಡೆಯ ತುಂಬೆಲ್ಲ ಕಾಣಸಿಗುವ ಎಂಬತ್ತು ಸಾವಿರ ರೂಪಾಯಿ ಮೌಲ್ಯದ ವಿಜ್ಞಾನ ಹಾಗೂ ಕ್ರೀಡಾ ಉಪಕರಣಗಳು ಪ್ರತಿಯೊಂದು ಕೋಣೆಯ ಟೈಲ್ಸ್ನಿಂದ ಕೂಡಿದ್ದು, ವಿದ್ಯಾರ್ಥಿಗಳಿಗೆ ಕಲಿಯಲು ಸಹಾಯವಾಗುವ ಗ್ರೀನ್ ಬೋರ್ಡ್ಗಳು ರಾಜ್ಯ ಸುತ್ತಿದೆ. ಶಾಲೆಯ ಸುತ್ತಮುತ್ತಲು ಸುಂದರವಾದ ಕಾಂಪೌಂಡ್ ಹಾಗೂ ಕಬ್ಬಿಣ ಡೀಲ್ನಿಂದ ಭದ್ರತೆ ಒದಗಿಸಲಾಗಿದೆ. ಉತ್ತಮ ಭೋಜನಾಲಯ, ಉತ್ತಮ ಮೈದಾನ ಹೊಂದಿರು ಹೊಂದಿದೆ. ಈ ಶಾಲೆಯಲ್ಲಿ ಅತ್ಯುತ್ತಮ ಸೌ ಚಿತ್ತಾರವಾದ ಶಾಲೆಯಂತೂ ಹೆಗ್ಗಳಿಕೆಯನ್ನು ಪಡೆದಿದೆ. ಇಂತಹ ಶಾಲೆಯ ಗೋಡೆ ಮೇಲೆ ಚಿತ್ತಾರವಾದ ಚಿತ್ರ, ವಿಚಿತ್ರ ವಿಚಿತ್ರ ಚಿತ್ರಗಳನ್ನು ಬಿಡಿಸಿದ್ದಾರೆ. ಇನ್.